ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನಿದು ಎಷ್ಟು ಲಘು ವಿಡಿಯೋ, ಇವತ್ತು ಸಂಡೇ ಸ್ಪೆಷಲ್ ಏನು ಅಂತೀರೇನ್ರಿ? ನೋಡ್ರಿ, ಒಂದು ಸ್ವಲ್ಪ ಹಾಲ್ ಅಷ್ಟೇ ಕ್ಲೀನ್ ಮಾಡಿಕೊಂಡೆ. ನಿನ್ನೆ ಸಾಯಂಕಾಲದ ವಿಡಿಯೋ ರೀ ಇದು. ನಿನ್ನೆ ಚಂಪಾ ಷಷ್ಠಿ ಇತ್ತು. ಆ್ಯಕ್ಚುಲಿ ನಾವು ಎವ್ರಿ ಇಯರ್ ಲಘುನಿನೇ ರಾಯರ ಮಠಕ್ಕೆ ಹೋಗ್ತಿದ್ವಿ. ಈ ವರ್ಷ ಸ್ವಲ್ಪ ಟೈಮ್ ಟೇಬಲ್ ಚೇಂಜ್ ಆಗಿದ್ದಕ್ಕೆ ಮತ್ತು ಇಲ್ಲಿ ನಮ್ಮ ಬಿಜಾಪುರದೊಳಗೆ ಉತ್ತರಾದಿ ಮಠದ ಸ್ವಾಮಿಗಳು ಬಂದಾರ್ರಿ. ಹೀಗಾಗಿ ಸಾಯಂಕಾಲ ಏಳು ಗಂಟೆಗೆ ನಾವು ಏನು ಮಾಡಿಬಿಡ್ತೀವಿ, ಅಲ್ಲಿ ಪ್ರವಚನ ಕೇಳಲಿಕ್ಕೆ ಹೋಗ್ತೀವಿ. ಅಂದ್ರೆ ಏಳಕ್ಕಂದ್ರೆ ಇಷ್ಟು ಲಘುನೇ ಯಾಕೆ ಅಂತೀರೇನ್ರಿ? ಅಲ್ಲಿ ಸ್ಟಾರ್ಟ್ ಆಗೋದು ಲೇಟ್ ಇದ್ದರೂ ಕೂಡ ಇಲ್ಲಿಂದ ನಮ್ಮ ಮನೆಯಿಂದ ಅಲ್ಲಿಗೆ ಹೋಗ್ಬೇಕಾದ್ರೆ ಸ್ವಲ್ಪ ಟೈಮ್ ಹಿಡಿತದ. ಹಾಗಾಗಿ ನಾವು ಮನೆ ಬಿಟ್ಟು ಹೋಗ್ಬೇಕಾದ್ರೆ ಏಳು ಹದಿನೈದು ಅದಾಗಿರ್ತದೆ. ಅಲ್ಲಿ ಅರ್ಧ ಗಂಟೆ ಬೇಕು ನಾವು ಹೋಗಲಿಕ್ಕೆ. ಬಹಳ ಚಂದ ಹೇಳ್ತಾರ್ರಿ, ತಿಳ್ಕೊಂಡ್ರೆ ಬಹಳಷ್ಟು ಇದೆ. ಅದನ್ನು ಹೇಳ್ತೀನಿ ನಿಮಗೆ. ಹಂಗೆ ವಿಡಿಯೋಸ್ ಡೈಲಿ ಬರ್ತಿರ್ತಾವ. ಅವಾಗ ಒಂದೊಂದು ನುಡಿ ಮುತ್ತುಗಳು ಅವು ನಮ್ಮ ಲೈಫ್ ಸ್ಟೈಲ್ಗೆ ನಾವಿರುವಂಥ ನಾವು ಏನು ಚೇಂಜ್ ಮಾಡ್ಕೋಬೇಕು ನಮ್ಮಲ್ಲಿ ಬಹಳ ಚಂದ ಹೇಳ್ತಾರೆ. ಏನು ಅವರ ಕೇಳಲಿಕ್ಕೆ ಅಷ್ಟು ಖುಷಿ ಆಗ್ತದೆ. ಈಗ ಏನು ಮಾಡ್ಲಿಕ್ಕತ್ತೀನಿ ಅಂತಂದ್ರೆ ನಿಮಗೆ ಹೇಳಿದ್ನಲ್ಲ, ಚಂಪಾಷಷ್ಠಿ ಎವ್ರಿ ಇಯರ್ ನಾವು ರಾಯರ ಮಠಕ್ಕೆ ಹೋಗ್ತಿದ್ವಿ ಅಂತ. ಈ ಸಾರಿ ಏನು ಮಾಡಿಬಿಟ್ಟೆ, ಚಂಪಾಷಷ್ಠಿ ಲಾಸ್ಟ್ ಡೇ ಕಾರ್ತಿಕದ್ದು, ಅದಕ್ಕೆ ಮನೆ ಒಳಗೆ ವೃಂದಾವನ, ಅದಕ್ಕೂ ಟೈಮ್ ಅಂದರೆ ಎಷ್ಟು, ಹದಿನೈದು ನಿಮಿಷ ನೋಡ್ರಿ, ಭಾಳ ಅಂದ್ರೆ ಇದ್ದು ಹದಿನೈದು ನಿಮಿಷದೊಳಗೆ ವೃಂದಾವನ ತಲೆ ಒಳಗೆ ಹೆಂಗೆ ಬರ್ತದೋ ಹಂಗೆ ತೆಗೆದು ರಾಯರಿಗೆ ಬೇಡ್ಕೊಂಡು ಮನೆ ಒಳಗೆ ದೀಪೋತ್ಸವ ಮಾಡೋಣ ಅಂತ ತಿಳ್ಕೊಂಡು ಮನಸ್ಸಿಗೆ ಬಂದಷ್ಟು ಹತ್ತು ಹದಿನೈದು ಇಪ್ಪತ್ತು ದೀಪಗಳನ್ನು ಹಚ್ಚಿ ಅಲಂಕಾರ ಮಾಡಿದ್ವಿ. ಮತ್ತು ಇನ್ನೂ ಒಂದು ನಮ್ಮ ಮನೆಯೊಳಗೆ ನಮ್ಮ ಮನೆಯವರು ಥರ್ಮಾಕೋಲ್ಲೆ ಮಾಡಿದ್ದು ರಥ ಅಂತೂ ಅದ ನೋಡಿರಿ ನೀವು. ನಾನು ಹೋಮ್ ಟೂರ್ ಮಾಡಿದಾಗ ಅದು ರಥವನ್ನು ಇಟ್ಟು ಮಾಡಿದ್ವಿ. ಏನೋ ಆನಂದ ರೀ ಖರೇನೆ. ನಾ ಅವು ಕೆಲವೊಂದು ದೇವ್ರ ಮೇಲೆ ಬರೆದದ್ದು, ಮೇಲೆ ರಾಯರ ಮೇಲೆ ಬರೆದದ್ದು, ಕರೆದರೆ ಬರುವರು ಅರಗೆಳೆಗೆರದಲೆ ಅಂತ ಅರ್ಥ ನೋಡ್ರಿ. ಕರಿಲಾರ್ದವ್ರೇ ಹುಚ್ಚರು ರಾಯರ್ನ, ಹಂಗ ಕರೆದ್ರೆ ಕೂಸು ಇದ್ದಂಗ್ರಿ ಬಂದ ಬಿಡ್ತಾರ. ಅಂದಂಗ ನಿನ್ನೆ ನಮ್ಮ ಮನಿ ಒಳಗ ರಾಯರು ವೃಂದಾವನದೊಳಗೆ ಬಂದು ಕೂತಾರೇನೋ ಅಂತ ನಮಗ್ ಫೀಲ್ ಆಗ್ಲಿಕತ್ತಿತ್ತು. ಏನು ನಾವು ತೆಗ್ದೀವಿ ಅಂತ ತಿಳ್ಕೊಂಡು ನಮಗ್ ಹಂಗ ಅನಿಸ್ಲಿಕತ್ತಿತ್ತೋ ಗೊತ್ತಿಲ್ಲ. ನಾವು ವೃಂದಾವನವನ್ನ ತೆಗದ್ವಿ ನಾವು ರಂಗೋಲಿ ಒಳಗ ಅಂತ ಹೇಳಿ ಹಂಗ ಎಲ್ರಿಗೂ ಅದೇ ತರ ಫೀಲ್ ಆಗ್ತದೆ. ಯಾರು ವೃಂದಾವನವನ್ನ ತೆಗಿತಾರ ಅವರೆಲ್ರಿಗೂ ಇದು ನಾನು ತೆಗೆದದ್ದು ಎಷ್ಟು ಚಂದ ತೆಗ್ದೀನಿ ಅಂತಾನೆ ಅನಿಸ್ತದ. ಯಾಕ ಅಂತಂದ್ರೆ ಅದ್ರೊಳಗ ಅಷ್ಟು ಭಕ್ತಿ ಹಾಕಿ ತೆಗ್ದಿರ್ತಾರ್ರಿ. ನಾನು ಒಬ್ಬಾಕಿನೇ ಅಲ್ರಿ, ಯಾರೇ ವೃಂದಾವನವನ್ನ ತೆಗೆದ್ರು ಅದ್ರೊಳಗ ಅಷ್ಟು ಭಕ್ತಿ ನಯ ವಿನಯತೆಯಿಂದ ತೆಗ್ದಿರ್ತಾರ.
ಹಾಗಾಗಿ ನಾನು ಸ್ವಲ್ಪ ಗಡಿಬಿಡಿ ಒಳಗೆ ತೆಗ್ದೀನಿ ರೀ. ಆದರೆ ಏನೇ ಮಾಡಿದರೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ ನಿಮಗೆಲ್ಲ ಗೊತ್ತೇ ಅದ. ಅದಕ್ಕೆ ಇದನ್ನು ಸಪ್ರೇಟ್ ಆದ ವಿಡಿಯೋನೇ ಬಿಡ್ಲಿಕತ್ತೀನಿ ರೀ. ಬಹಳ ಜನರು ಇಷ್ಟಪಡ್ತೀರಿ ಹಾಡುಗಳನ್ನು ಕೇಳಲಿಕ್ಕೆ. ನಾವು ಸಂಗೀತಗಾರರು ಅಲ್ವೇ ಅಲ್ಲ, ಸಂಗೀತದ್ದು ಏನೂ ಗೊತ್ತಿಲ್ಲ, ಆದರೂ ಕೂಡ ನೀವೆಲ್ಲ ನಾನು ಅದನ್ನು ಕೇಳಿ ಒಂದು ಖುಷಿಯನ್ನು ವ್ಯಕ್ತಪಡಿಸ್ತೀರಿ ಅಂದಮೇಲೆ ನನಗೂ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನಿಸ್ತದ. ಹಾಗಾಗಿ ನಿನ್ನೆ ತೆಗೆದ ರಾಯರ ವೃಂದಾವನ, ಅದ್ರ ಜೊತೆಗೆ ನನ್ನ ಮಕ್ಕಳು ಹಾಡಿದ ಒಂದು ಹಾಡು ನಿನ್ನೆ ಹಾಡಿದ್ರಿ ರೀ ಅವರು. ನಾನು ವೃಂದಾವನನ ತೆಗಿತೀನಿ, ನೀವು ಹಂಗೆ ರಾಯರ ಹಾಡ ಹಾಡ್ರಿ ಅಂತ ಹೇಳಿದೆ. ಅವ್ರು ಹಾಡ್ಯಾರ, ಕೇಳೋಣಂತ ಬರ್ರಿ. ಮತ್ತು ಡೈಲಿ ಲಾಗ್ ಅಂತೂ ಆ್ಯಸ್ ಯೂಶುವಲ್ ಟೈಮು ಇವತ್ತು ಸಂಡೇ ಅದ, ಮಧ್ಯಾಹ್ನ ಅಷ್ಟೊತ್ತಿಗೆ ಬರ್ತದ್ರಿ. ಹಾಡು ಕೇಳ್ಕೊತ ವೃಂದಾವನವನ್ನು ತೆಗಿಯೋಣ್ರಿ.
ಗುರುವೇ ವರಹಜ ತಟವಾಸ ಪುರಿ ಮಂತ್ರಾಧೀಶ, ಗುರುವೇ ವರಹಜ ತಟವಾಸ ಪುರಿ ಮಂತ್ರಾಧೀಶ. ಅರುಮೊರೆ ಇಡುವೆನು ವರ ಪದ ಪದುಮಕೆ, ಅರುಮೊರೆ ಇಡುವೆನು ವರ ಪದ ಪದುಮಕೆ, ಕರುಣದಲೆ ನಮನ ಹರಿಯಲಿರಿಸೋ ಗುರುವೇ ವರಹಜ ತಟವಾಸ ಪುರಿ ಮಂತ್ರಾಧೀಶ. ಬಾಗಿ ಭಜಿಪೆ ಗುರುವೇ ಎನ್ನಯ ರೋಗ ಹರಿಸು ಪ್ರಭುವೇ, ಬಾಗಿ ಭಜಿಪೆ ಗುರುವೇ ಎನ್ನಯ ರೋಗ ಹರಿಸು ಪ್ರಭುವೇ. ರಾಘವೇಂದ್ರ ದುರಿತೌಧ ವಿಧೂರನೆ, ರಾಘವೇಂದ್ರ ದುರಿತೌಧ ವಿಧೂರನೆ, ಭೋಗಿಶಯನ ಪಾದರಾಗದಿ ಭಜಿಸುವ ಗುರುವೇ ವರಹಜ ತಟವಾಸ ಪುರಿ ಮಂತ್ರಾಧೀಶ. ಭೂತ ಪ್ರೇತ ಬಾಧೆ ಬಿಡಿಸುವ ಛಾತಿ ನಿಮ್ಮದು ತಿಳಿದೆ, ಭೂತ ಪ್ರೇತ ಬಾಧೆ ಬಿಡಿಸುವ ಛಾತಿ ನಿಮ್ಮದು ತಿಳಿದೆ. ಭೂತರೆ ನಿಪಜನ ಆತು ನಿಮ್ಮ ಪದ, ಭೂತರೆ ನಿಪಜನ ಆತು ನಿಮ್ಮ ಪದ, ಪ್ರೀತಿ ಸೇವೆಯಲಿ ತಾತುರರಿಹರೋ ಗುರುವೇ ವರಹಜ ತಟವಾಸ ಪುರಿ ಮಂತ್ರಾಧೀಶ. ಮೌನಿವರ್ಯ ನಿನ್ನ ಬೇಡುವ ಜ್ಞಾನ ಭಕುತಿಯನ್ನ, ಮೌನಿವರ್ಯ ನಿನ್ನ ಬೇಡುವ ಜ್ಞಾನ ಭಕುತಿಯನ್ನ. ಧ್ಯಾನ ಮಾಡಿ ಅಜ್ಞಾನವ ನೋಡಿಸೆ, ಧ್ಯಾನ ಮಾಡಿ ಅವಜ್ಞಾನವ ನೋಡಿಸೆ, ಹಿನಯೋನಿ ಬರಲೇನು ಅಂಜೆನೋ ಗುರುವೇ. ವರಹಜ ತಟವಾಸ ಪುರಿ ಮಂತ್ರಾಧೀಶ. ಪರಿಮಳಾರ್ಯ ಎಂದು ನಿಮ್ಮಯ ಬಿರುದು ಕೇಳಿ ಬಂದು, ಪರಿಮಳಾರ್ಯ ಎಂದು ನಿಮ್ಮಯ ಬಿರುದು ಕೇಳಿ ಬಂದು, ಮೊರೆಯ ನಿಡುವೆ ತವ ಚರಣಾಂಬುರುಹಕ್ಕೆ, ಮೊರೆಯ ನಿಡುವೆ ತವ ಚರಣಾಂಬುರುಹಕ್ಕೆ, ಅರವನೀಯೋ ತವ ಪರಿಮಳ ಸ್ವಭಗನು ಗುರುವೇ. ವರಹಜ ತಟವಾಸ ಪುರಿ ಮಂತ್ರಾಧೀಶ. ಗುರು ಸುಧೀಂದ್ರ ಕರಜ ತೋರ್ಪದು ಹರಿಯ ಪಾದ ವಿಸಜ, ಗುರು ಸುಧೀಂದ್ರ ಕರಜ ತೋರ್ಪುದು ಹರಿಯ ಪಾದ ವಿಸಜ. ವರಸುಹೃದ್ಗ ಗುರು ಗೋವಿಂದ ವಿಠಲನ, ವರಸುಹೃದ್ಗ ಗುರು ಗೋವಿಂದ ವಿಠಲನ, ಚರಣ ಸರೋಜವ ನಿರುತ ಭಜಿಪೆ ಗುರು ಗುರುವೇ. ವರಹಜ ತಟವಾಸ ಪುರಿ ಮಂತ್ರಾಧೀಶ. ಅರುಮೊರೆ ಇಡುವೆನು ವರ ಪದ ಪದುಮಕೆ, ಅರುಮೊರೆ ಇಡುವೆನು ವರ ಪದ ಪದುಮಕೆ, ಕರುಣದಲೆನ ಹರ ಹರಿಯಲೀರಿಸೋ ಗುರುವೇ. ವರಹಜ ತಟವಾಸ ಪುರಿ ಮಂತ್ರಾಧೀಶ ತಟವಾಸ ಪುರಿ ಮಂತ್ರಾಧೀಶ ಗುರುವೇ ವರಹಜ ತಟವಾಸ ಪುರಿ ಮಂತ್ರಾಧೀಶ.
ಗುರುವೇ ವರಹಜ ಗುರುವೇ ವರಹಜ ತಟವಾಸ
ಅರುಮೊರೆ ಇಡುವೆನು ವರ ಪದ ಪದುಮಕೆ, ಅರುಮೊರೆ ಇಡುವೆನು ವರ ಪದ ಪದುಮಕೆ, ಕರುಣದಲೆ ನಮನ ಹರಿಯಲೀರಿಸೋ ಗುರುವೇ. ವರಹಜ ತಟವಾಸ ಪುರಿ ಮಂತ್ರಾಧೀಶ. ಬಾಗಿ ಭಜಿಪೆ ಗುರುವೇ ಎನ್ನಯ ರೋಗ ಹರಿಸು ಪ್ರಭುವೇ, ಬಾಗಿ ಭಜಿಪೆ ಗುರುವೇ ಎನ್ನಯ ರೋಗ ಹರಿಸು ಪ್ರಭುವೇ. ರಾಘವೇಂದ್ರ ದುರಿತೌದ ವಿಧೂರನೆ, ರಾಘವೇಂದ್ರ ದುರಿತೌದ ವಿದೂರನೆ, ಭೋಗಿಶಯನ ಪಾದರಾಗದಿ ಭಜಿಸುವ ಗುರುವೇ. ವರಹಜ ತಟವಾಸ ಪುರಿ ಮಂತ್ರಾಧೀಶ. ಭೂತ ಪ್ರೇತ ಬಾಧೆ ಬಿಡಿಸುವ ಛಾತಿ ನಿಮ್ಮದು ತಿಳಿದೆ, ಭೂತ ಪ್ರೇತ ಬಾಧೆ ಬಿಡಿಸುವ ಛಾತಿ ನಿಮ್ಮದು ತಿಳಿದೆ. ಭೂತರೆ ನಿಪಜನ ಆತು ನಿಮ್ಮ ಪದ, ಭೂತರೆ ನಿಪಜನ ಆತು ನಿಮ್ಮ ಪದ, ಪ್ರೀತಿ ಸೇವೆಯಲಿ ತಾತುರರಿಹರೋ ಗುರುವೇ. ವರಹಜ ತಟವಾಸ ಪುರಿ ಮಂತ್ರಾಧೀಶ ಮೌನಿವರ್ಯ ನಿನ್ನ ಬೇಡುವ ಜ್ಞಾನ ಭಕುತಿಯನ್ನ, ಮೌನಿವರ್ಯ ನಿನ್ನ ಬೇಡುವ ಜ್ಞಾನ ಭಕುತಿಯನ್ನ, ಧ್ಯಾನ ಮಾಡಿ ಅಜ್ಞಾನವ ನೋಡಿಸೆ, ಧ್ಯಾನ ಮಾಡಿ ಅವಜ್ಞಾನವ ನೋಡಿಸೆ, ಹಿನಯೋನಿ ಬರಲೇನು ಅಂಜೆನೋ ಗುರುವೇ. ವರಹಜ ತಟವಾಸ ಪುರಿ ಮಂತ್ರಾಧೀಶ.
ನೋಡ್ರಿ, ನನಗೆ ವೃಂದಾವನ ತೆಗಿಬೇಕಾದ್ರೆ ಕೆಳಗೆ ಒಂದು ಲೈನ್ ಬರಿಬೇಕನ್ನಿಸ್ತದ. ಯಾವಾಗೇ ಆಯಿತು, ಸಾಕಷ್ಟು ನಾವು ರಾಯರ ಮೇಲೆ, ನಾವು ರಾಯರ ಬಗ್ಗೆ ಓದ್ತೀವಿ, ಕೇಳ್ತೀವಿ, ಅದೆಲ್ಲ ಸರಿ. ಆದ್ರೆ ನನಗಂತೂ ಒಂದು ಲೈನ್ ಬಹಳ ಇಷ್ಟವಾದದ್ರಿ. ಅದು ಯಾಕೋ ಗೊತ್ತಿಲ್ಲ, ಎಲ್ರಿಗೂ ಹಾಗೇನೆ ಇರಬಹುದು ಅಂತ ಅನ್ಕೋತೀನಿ. ನಮೋ ಅತ್ಯಂತ ದಯಾಲವೇ. ಎಷ್ಟು ಅರ್ಥಪೂರ್ಣ ರೀ ಈ ಲೈನು. ನಂಗೆ ಯಾವಾಗೂ ನಂಗೆ ಇದನ್ನೇ ಬರೆಯುದ್ರಿ ನಾ. ಬ್ಯಾರೆ ರಗಡ್ ಗೊತ್ತವ ಖರೆ, ಅದು ಏನೋ ಅವಕ್ಕೂ ಎಲ್ಲ ತನ್ನದೇ ಆದ ಅರ್ಥ ಅದ, ಆದರೂ ಅದರ ಅವನ್ನೆಲ್ಲ ನೋಡಲ್ ನೋಡ್ಲಿಕ್ಕಾಗಿ ಇದು ಮಾತ್ರ ಭಾಳ ಒಂದು ಖುಷಿಯನ್ನು ಕೊಡುವಂಥದ್ದು. ಇದು ರಾಯರಿಗೆ ಅತಿಯಾಗಿ ಒಪ್ಪುವಂಥದ್ದು ಅಂತ ಅನಿಸ್ಬಿಡ್ತದೆ, ನನ್ನ ಮನಸ್ಸು ಹೇಳ್ಬಿಡ್ತದೆ. ನಮೋ ಅತ್ಯಂತ ದಯಾಲವೇ ರಾಯರಿಗೆ ಇದು ಎಷ್ಟು ಅರ್ಥ, ನಾವು ಹೆಂಗೆ ತಿಳ್ಕೊತೀವ ಹಂಗೆ ಅಂತಾರಲ್ರಿ. ನೋಡ್ರಿ, ಇದರ ಅರ್ಥ ಹೆಂಗೆ ಅನಿಸ್ತದಂದ್ರೆ, ಎಷ್ಟು ಕರುಣಾಮಯಿ ಇವರು, ನಮ್ಮ ಮೇಲೆ ಅತಿಯಾದ ಪ್ರೀತಿ ಯಾರಿದ್ದಾರ ಅಂತ ಅಂತ ನಾವು ಕ್ವಶನ್ ಕೇಳಿದ್ರೆ, ನಾವು ರಾಯರ ಭಕ್ತರೇ ಆಗಿದ್ವಿ ಅಂತಂದ್ರೆ ನಮಗೆ ರಾಘವೇಂದ್ರ ರಾಯರೇ ಕಣ್ಣು ಮುಂದೆ ಬಂದ್ಬಿಡ್ತಾರ್ರಿ. ಅಂದ್ರೆ ನಾವು ಏನೇ ಒಂದು ಸಣ್ಣ ನೋವು ಕೂಡ ನಮ್ಗೆ ಆಗ್ಲಿಕ್ಕೆ ಬಿಡಂಗಿಲ್ಲ ಅವರು. ಅಷ್ಟು ಕರುಣಾಮಯಿ ಅವರು, ಎಷ್ಟು ದಯಾಳು ಮೂರ್ತಿಯವರು. ಅದಕ್ಕೆ ನನಗೆ ಇದನ್ನು ಬರಿಬೇಕಾದ್ರೆ ಇದು ಇದೇ ನೆನಪಾಗ್ಬಿಡ್ತದ್ರಿ. ಇಲ್ಲಿ ಕೆಳಗಡೆ ನಾನು ಅದನ್ನ ಬರೆಯೋದು, ನಮೋ ಅತ್ಯಂತ ದಯಾಲವೇ ಅಂತ ಹೇಳಿ. ನೋಡ್ರಿ, ಇವತ್ತಿನ ವೃಂದಾವನ ನಿಮಗೆ ಹೆಂಗೆ ಅನ್ನಿಸ್ತು? ಚಂಪಾಷಷ್ಠಿ ಪ್ರಯುಕ್ತ ನಮ್ಮ ಮನೆ ಒಳಗೆ ರಾಯರ ವೃಂದಾವನ ತೆಗದೆ ರಾಯರು ನಮ್ಮ ಮನೆ ಒಳಗೆ ಬಂದು ಕೂತಾರ ಅಂತೇಳಿ ನನ್ನ ಮಕ್ಕಳು ಅನ್ಲಿಕತ್ತಿದ್ರಿ. ಅದು ಗೊತ್ತೇ ಅದ, ಯಾರು ಕರೀತಾರೋ ಅವ್ರ ಮನೆಗೆ ಬಂದಿರ್ತಾರ. ಈಗ ಕಲಿಯುಗದೊಳಗಂತೂ ಕ್ಷಣ ಕ್ಷಣ, ಒಂದು ಕ್ಷಣ ಅಂದ್ರೆ ಬಹಳ ಟೈಮ್ ಅನಿಸ್ತದ, ಅಷ್ಟು ಪವಾಡಗಳು ಅವರು ಅವ.
ಅವರ ಒಂದು ದೃಷ್ಟಿ ನಮ್ಮ ಮೇಲೆ ನಿಮ್ಮ ಮೇಲೆ ಸದಾ ಇರಲಿ. ನಮ್ಮ ಮೇಲೆ ಯಾವತ್ತೂ ಕರುಣಾಜನಕರಾದಂಥ ರಾಯರ ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಲ್ರಿಗೂ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮೂಲಕ ಅಂತೂ ತಿಳಿಸೇ ತಿಳಿಸ್ತೀರಿ. ನಮ್ಮ daily vlog as it is ಟೈಮಿಗೆ ಬರ್ತದ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.